ಕೊಡಗಿನ ಕಾವೇರಿಯಲ್ಲಿ ತೀರ್ಥೋದ್ಭವ ಆಗಿದೆ. ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಕೂಡ ಸಮಯ ನಿಗದಿಯಾಗಿತ್ತು, ಅದರಂತೆಯೇ ತೀರ್ಥೋದ್ಭವ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ಸರಿಯಾಗಿ ಕಾವೇರಿಯ ತೀರ್ಥೋದ್ಭವ ಆಗಿದೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ Kaveri ತಾಯಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಕೆ ಮಾಡ್ತಾರೆ ಆ ಭಾಗದ ಜನರು. ಮಕರ ಲಗ್ನದಲ್ಲಿ Kaveri ತೀರ್ಥೋದ್ಭವ ಆಗಿದೆ. ಪ್ರತಿ ಬಾರಿಯೂ ಕೂಡ ಮಧ್ಯರಾತ್ರಿ ಅಥವಾ ಬೆಳಗಿನ ಜಾವ ಆಗ್ತಾ ಇತ್ತು, ಬಟ್ ಆದರೆ ಇವತ್ತು ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕಾಗಿದೆ ತೀರ್ಥೋದ್ಭವ. ಸೊ ಖುಷಿಯ ವಾತಾವರಣ ನಿರ್ಮಾಣ ಆಗಿದೆ. ಮತ್ತು ಆ ಒಂದು ಕ್ಷಣವನ್ನು ಕಣ್ತುಂಬಿಕೊಳ್ಳೋದೇ ಎಲ್ರಿಗೂ ಕೂಡ ಒಂದು ವಿಶೇಷವಾದಂತಹ ಸಂದರ್ಭ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಕಾವೇರಿಯ ತೀರ್ಥೋದ್ಭವ ಆದ ನಂತರ ಅದನ್ನು ಆ ನೀರನ್ನು ಮನೆಗೆ ತೆಗೆದುಕೊಂಡು ಹೋಗುವಂತಹ ಪ್ರತೀತಿ ಪ್ರತೀತಿ ಇದೆ. ಸೊ ಅದರಂತೆಯೇ ವಿಶೇಷವಾಗಿ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ಆಗಿದೆ. ಕೊಡಗು ಜಿಲ್ಲೆ ಭಾಗಮಂಡಲದ ತಲಕಾವೇರಿ. ನಾವೆಲ್ಲ ಟ್ರಿಪ್ಗೆ ಹೋದಂತಹ ಸಂದರ್ಭದಲ್ಲಿ ನೋಡಿರ್ತೀವಿ ಈ ಒಂದು ಜಾಗವನ್ನು. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಸ್ನಾನ ಮಾಡೋದಕ್ಕೆ ಅಷ್ಟಾಗಿ ಅವಕಾಶ ಕೊಡೋದಿಲ್ಲ, ಮೊದಲೇ ಮನವಿಯನ್ನು ಮಾಡಿಕೊಂಡು ಪರ್ಮಿಷನನ್ನು ತೆಗೆದುಕೊಳ್ಬೇಕು. ಬಟ್ ಆದರೆ ಇವತ್ತು ಈ ತೀರ್ಥೋದ್ಭವ ಆಗುವಂತಹ ಸಂದರ್ಭದಲ್ಲಿ ಕೆಲವರು ಒಂದೊಂದು ರೀತಿಯಾದಂತಹ ಹರಕೆಯನ್ನು ಹೊತ್ಕೊಂಡಿರ್ತಾರೆ. ಹರಕೆಯನ್ನು ತೀರಿಸುವಂತಹ ಕೆಲಸವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾರೆ. ಮತ್ತೆ ಅಲ್ಲಿ ಆ ಭಾಗದ ಜನ, Kaveri ಭಾಗದ ಜನ, ಅಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಇದಾವಲ್ಲ, ಅಲ್ಲಿ ಜನಗಳೆಲ್ಲರೂ ಕೂಡ ಸೇರಿರ್ತಾರೆ. ಒಮ್ಮತದಿಂದ ಈ ಒಂದು ಹಬ್ಬವನ್ನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ, ತೀರ್ಥೋದ್ಭವವನ್ನ. ಮತ್ತೆ ಕೊಡವನ್ನ ಹಿಡ್ಕೊಂಡು ಬಂದಿರ್ತಾರೆ. ಈ ತೀರ್ಥೋದ್ಭವ ಆದಂತಹ ನೀರನ್ನ ಮನೆಗೆ ಕೊಂಡು ಹೋಯ್ತಾರೆ. ವೇದ ಮಂತ್ರಘೋಷಗಳ ಮೂಲಕ Kaveri ಮಾತೆಗೆ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಜನ ಆಗಮಿಸಿದ್ದಾರೆ ಅಂತ ಹೇಳಿ. ಪ್ರತಿ ಬಾರಿಯೂ ಕೂಡ ಈ ತೀರ್ಥೋದ್ಭವ ಆಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ಆಗಮಿಸಿರ್ತಾರೆ, ಸಾಕಷ್ಟು ನೂಕು ನುಗ್ಗಲುಗಳು ಕೂಡ ಇರತ್ತೆ.
ಹಾಗೆ ಸ್ವಯಂ ಸೇವಕರು ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಬಳಿಕ ಅಲ್ಲಿರುವ ಜನ್ಮಗಳಿಗೆ ಜನ್ಮಗಳಿಂದ ತೀರ್ಥವನ್ನ ಪಡೆದುಕೊಳ್ಳುವುದು. ಅಸಂಖ್ಯಾತ ಭಕ್ತರ ಹರ್ಷೋದ್ಗಾರದ ನಡುವೆ ಈ ಮಾತೆ Kaveri ತೀರ್ಥ ರೂಪಿಣಿಯಾಗಿ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಜನಸ್ತೋಮವೇ ಆಗಮಿಸಿದೆ. ಈ ಒಂದು ಕ್ಷಣಕ್ಕೆ ಕಾತುರದಿಂದ ಕಾಯ್ತಾ ಇದ್ದಂತಹ ಪ್ರತಿಯೊಬ್ಬರೂ ಕೂಡ ಕಣ್ತುಂಬಿಕೊಂಡಿದ್ದಾರೆ. ಯಾವ ರೀತಿಯಾಗಿ Kaveri ತೀರ್ಥೋದ್ಭವ ಆಗತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಕುತೂಹಲ, ನಮ್ಮೆಲ್ರಿಗೂ. ಬಟ್ ಆ ಭಾಗದ ಜನರಿಗೆ ಪ್ರತಿ ವರ್ಷವೂ ಕೂಡ ತೀರ್ಥೋದ್ಭವ ಆಗತ್ತೆ. ಸಮಯ ಕೂಡ ಆ ಒಂದು ಇಂಥ ಸಮಯಕ್ಕೆ ಅಂತ ಹೇಳಿ ತೀರ್ಥೋದ್ಭವ ಆಗತ್ತೆ ಅಂತ ಹೇಳಿ ಸಮಯ ಕೂಡ ನಿಗದಿ ಆಗಿರುತ್ತೆ. ಅದು ಆ ಒಂದು ಕ್ಷಣವನ್ನ ಇದೀಗ ಆ ಭಾಗದ ಜನ ಕಣ್ತುಂಬಿಕೊಂಡಿದ್ದಾರೆ. ಪುಷ್ಕರಣಿ ಸುತ್ತಲೂ ಭಕ್ತರು ಈಗಾಗಲೇ ನೆರೆದಿರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಬಂದ ಯಾತ್ರಿಕರಿಗೆ ಕೊಡಗು ಏಕೀಕರಣ ರಂಗವು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿರುತ್ತೆ. ಪ್ರತಿ ಬಾರಿಯಂತೆಯೇ ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಮತ್ತೆ ನೋಡಿ, ತಲಕಾವೇರಿಯ ಬ್ರಹ್ಮಕುಂಡಿಕೆಯಲ್ಲಿ ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ Kaveri ತೀರ್ಥೋದ್ಭವ ಆಗಿದೆ. ಈ ಬಾರಿ D C M D K Shivakumar ಅವರು ಭೇಟಿ ಕೊಡಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಕೂಡ ಹೋಗಿಲ್ಲ, ಪ್ರವಾಸ ಅವರು ರದ್ದು ಮಾಡಿದ್ದಾರೆ. ಕಾರಣ ಏನಪ್ಪಾ ಅಂತಂದರೆ ಹವಾಮಾನ ವೈಪರೀತ್ಯ ಇರುವಂತಹ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ಹೋಗೋದು ಬೇಡ ಅಂತ ಹೇಳಿ ಕಾರ್ಯಕ್ರಮವನ್ನು ರದ್ದು ಮಾಡಿದ್ರು. Kaveri ತೀರ್ಥೋದ್ಭವದ ಕ್ಷಣ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಆ ಭಾಗದ ಜನರಿಗೆ ಗೊತ್ತಿದೆ. ಈ ಒಂದು ಕ್ಷಣ ಸಮೀಪ ಆಗ್ತಾ ಇದ್ದಂತೆಯೇ ಮಹಿಳೆಯರು ಸಾಂಪ್ರದಾಯಿಕ ದಿರಿಸಿನಲ್ಲಿ ದೀಪವಿಡಿದು ಬ್ರಹ್ಮಕುಂಡಿಗೆ ಸಮೀಪದ ಕಲ್ಯಾಣಿಯ ಮೆಟ್ಟಿಲುಗಳ ಮೇಲೆ ಕುಳಿತು Kaveri ಮಾತೆಯ ಹಾಡುಗಳನ್ನು ಹಾಡ್ತಾರೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಪ್ರತಿ ಬಾರಿಯೂ Kaveri ತೀರ್ಥೋದ್ಭವ ಆಗೋದು ಮಧ್ಯರಾತ್ರಿ ಅಥವಾ ಬೆಳಗಿನ ಜಾವ ನಾವು ಕಂಡಿದ್ದೇವೆ. ಈ ಬಾರಿ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಕ್ಕಿದೆ. ಹೇಗಿತ್ತು ಆ ಕ್ಷಣ ಅಂತ ಹೇಳಿ?
ಸಮಯನು ಜೀವನದಿ Kaveri ತೀರ್ಥರೂಪಿಣಿಯಾಗಿ ಆವಿರ್ಭವಿಸುವಂತಹ ಅಮೃತ ಗಳಿಗೆ ಅಂತ ಹೇಳ್ಬೋದು. ಒಂದು ಗಂಟೆಯಿಂದ ಒಂದು ಗಂಟೆ ನಲವತ್ಮೂರು ನಿಮಿಷದ ಒಳಗೆ ಸಲ್ಲುವಂತಹ ಶುಭ ಮಕರ ಲಗ್ನದಲ್ಲಿ ಈ ಬಾರಿ ಐತಿಹಾಸಿಕ ಆ Kaveri ತೀರ್ಥರೂಪಿಣಿಯಾಗಿ ಹೊರಹೊಮ್ಮಿದ್ದಾಳೆ. ಆ ಒಂದು ಕ್ಷಣವನ್ನ ನೋಡೋದಕ್ಕೆ ಲಕ್ಷಾಂತರ ಭಕ್ತರು ಆ ತಲಕಾವೇರಿಯ ಬ್ರಹ್ಮಕುಂಡಿಗೆಯ ಬಳಿ ಹರಿದು ಬರುವಂತದ್ದು. ಪ್ರತಿ ವರ್ಷ ಒಂದೊಂದು ಸಮಯ ನಿಗದಿತ ಆ ಬದಲಾದ ಸಮಯದಲ್ಲಿ ಆಗ್ತಾ ಇತ್ತು. ಮಧ್ಯರಾತ್ರಿ ಮತ್ತೆ ಬೆಳಗಿನ ಜಾವ ಆಗ್ತಾ ಇತ್ತು. ಈ ಬಾರಿ ಮಧ್ಯಾಹ್ನದ ವೇಳೆಗೆ ಈ ಒಂದು ಆ ಲಗ್ನ ಬಂದಿರೋದು ಆ ಶುಭ ಲಗ್ನ ಆಗಿದೆ ಅನ್ನೋದು ಅಲ್ಲಿನ ಆಗಮಿಕರ ಮಾತು. ಹೀಗಾಗಿ ಕೊಡ ಕೊಡಗಿನ ಕುಲದೈವ Kaveri ಮಾತೆ ತೀರ್ಥರೂಪಿಣಿಯಾಗಿ ಆವಿರ್ಭವಿಸುವಂತಹ ಕ್ಷಣವನ್ನ ಸಾವಿರಾರು ಮಂದಿ ಭಕ್ತರು ಆ ಕಣ್ತುಂಬಿಕೊಂಡಿದ್ದಾರೆ. ಜೊತೆಗೆ ಜೀವನದಿ Kaveri ಹರಿದು ಸಾಗುವಂತಹ ನದಿ ಪಾತ್ರದ ಎಲ್ಲರೂ ಕೂಡ Kaveri ಮಾತೆಯನ್ನ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಆ ಮೂಲಕವಾಗಿ ಕೊಡಗು ಜಿಲ್ಲೆಯ ಭಾಗಮಂಡಲ ಸಮ- ಸಮೀಪ ಇರತಕ್ಕಂತಹ ತಲಕಾವೇರಿಯಲ್ಲಿ ಬ್ರಹ್ಮಕುಂಡಿಕೆಯ ತೀರ್ಥರೂಪಿಣಿಯಾಗಿ Kaveri ಮಾತೆ ಆ ದರ್ಶನವನ್ನ ನೀಡಿರುವಂತದ್ದು. ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಆಗಮಿಕರು ಮತ್ತೆ ಪುರೋಹಿತರೆಲ್ಲರೂ ಕೂಡ ನಾಡಿಗೆ ಒಳಿತಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅನ್ನೋ ಒಂದು ಶುಭ ಸಂದೇಶವನ್ನು ಕೂಡ ಆ, ರವಾನೆ ಮಾಡಿರುವಂತದ್ದು.
Okay
ಹೀಗಾಗಿ Kaveri ಮಾತೆಗೆ ಆ, ಕೊಡಗಿನ ಜನರು ಕೂಡ ಆ, ಜೈ ಎಂದಿರುವಂತದ್ದು, ಅವರಿಗೆ ಸಂಬಂಧಪಟ್ಟಂತ ಹಾಡುಗಳನ್ನ ಆಡುವ ಮೂಲಕವಾಗಿ ಆ, ಖುಷಿ ಪಟ್ಟಿರುವಂತದ್ದು. ಸಾಕಷ್ಟು ಮಂದಿ ಅಲ್ಲಿ ಆ, ಬ್ರಹ್ಮಕುಂಡಿಕೆಯ ಸಮೀಪ ಇರ್ತಕ್ಕಂತಹ ಕೊಳದಲ್ಲಿ ಸ್ನಾನವನ್ನ ಮಾಡಿ ಆ, ಖುಷಿಯಿಂದ ಆ, ಮಿಂದೆದ್ದಿದ್ದಾರೆ ರಮ್ಯಾ.
ಓಕೆ thank you ತಮ್ಮೆಲ್ಲ ಮಾಹಿತಿಗೆ.